ಮಡಿಕೇರಿ ಕ್ಷೇತ್ರದ ಜನಪ್ರಿಯ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರ ಜನ್ಮದಿನವನ್ನು ಸೋಮವಾರಪೇಟೆಯ ಪಕ್ಷದ ಕಚೇರಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ವಿವಿಧ ಕಾರ್ಯಕ್ರಮಗಳೊಂದಿಗೆ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಸೋಮವಾರಪೇಟೆ ಸಾರ್ವಜನಿಕ ಆಸ್ಪತ್ರೆಯ ಡಿ ಗ್ರೂಪ್ ನೌಕರರಿಗೆ ವಸ್ತ್ರಗಳು ಸೇರಿದಂತೆ ಫ್ಲಾಸ್ಕ್ ಅನ್ನು ವಿತರಣೆ ಮಾಡಲಾಯಿತು. ಹಾಗೆಯೇ ಸಜ್ಜಳ್ಳಿ ಮತ್ತು ಎಡವಾರೆ ಗ್ರಾಮದ ಜೇನುಕುರುಬರ ಹಾಡಿಯ ವೃದ್ಧರಿಗೂ ವಸ್ತ್ರಗಳು ಮತ್ತು ಫ್ಲಾಸ್ಕ್ ಅನ್ನು ವಿತರಣೆ ಮಾಡಲಾಯಿತು. ಇನ್ನು ಸಾರ್ವಜನಿಕರಿಗೆ ಪಕ್ಷದ ಕಚೇರಿಯ ಮುಂಭಾಗ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಇದರಲ್ಲಿ ಹಲವಾರು ಜನರು ಬಂದು ಭಾಗಿಯಾಗಿ ಸದುಪಯೋಗ ಪಡೆದುಕೊಂಡು ಮಂತರ್ ಗೌಡ ಅವರಿಗೆ ಶುಭ ಹಾರೈಸಿದರು. ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಸೇರಿದಂತೆ ಹಲವಾರು ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನೂರು ಓಟಲ್ಲಿ ಸೋತರು. ಮುಂದೆ ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಒಂದು ಒಳ್ಳೆ ಎಮ್ ಎಲ್ ಎ ನಮ್ಮ ಸೋಮವಾರಪೇಟೆ ಮಡಿಕೇರಿ ಕ್ಷೇತ್ರಕ್ಕೆ ಬಡವರು ಮತ್ತು ಬಡವರಿಗೆ ಮತ್ತು ಅತಿ ಒಂದು ಕಷ್ಟದಲ್ಲಿರೋರಿಗೆ ಒಂದು ಮಿಡಿಯುವ ಹೃದಯ ಇಟ್ಟಿರುವಂಥ ಮಂತರ್ಗೌಡರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯ ಇರ್ಬೋದು, ಆರೋಗ್ಯ ಇರ್ಬೋದು, ಐಶ್ವರ್ಯ ಇರ್ಬೋದು, ಎಲ್ಲನೂ ದೇವರು ಕರುಣಿಸಬೇಕು ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಕೇಳ್ತೀನಿ.
ಹಾಂ, ತಾಳಿ ತಾಳಿ ತಾಳಿ. ಹಾಂ, ಆಯ್ತು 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 ಆಯ್ತು. ಲೇಡೀಸ್ ಅಲ್ಲ ಅದು?
ಎಂಟು ನವಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವತ್ತು ನಮ್ಮ ಮಡಿಕೇರಿ ಕ್ಷೇತ್ರ ಶಾಸಕರಾದ ಡಾಕ್ಟರ್ ಮಂತರ್ಗೌಡರ ಜನ್ಮ ದಿನವನ್ನು ನಮ್ಮ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಆಚರಿಸಿ, ಅಲ್ಲಿ ಅವ್ರಿಗೆ ಆ ಮೂಲಕ ಸಂದೇ ಸಂದೇಶ ಕೊಟ್ಟು ಜನ್ಮ ದಿನದ ಶುಭಾಶಯವನ್ನು ನಾವು ಅವರಿಗೆ ಹೇಳಿದ್ದೇವೆ. ಈ ಅವರ ಜನ್ಮದಿನ ಪ್ರಯುಕ್ತ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಕಚೇರಿ ವತಿಯಿಂದ ಸಾರ್ವಜನಿಕವಾಗಿ ಒಂದು ಐ ಕ್ಯಾಂಪನ್ನು ಆಯೋಜಿಸಿದ್ವಿ. ಮತ್ತು ನಮ್ಮ ಹಾಸ್ಪಿಟ್ಲು ಅಂದರೆ ಸೋಮವಾರಪೇಟೆ ಸರ್ಕಾರಿ ಶಾಲೆಯ ಸರ್ಕಾರಿ ಆಸ್ಪ ಆಸ್ಪತ್ರೆಯ ಡಿ ಗ್ರೂಪ್ ನೌಕರರಿಗೆ ಅವರಿಗೆ ವಸ್ತ್ರ ಅಂದರೆ ಒಂದು ಸೀರೆ ಮತ್ತು ಒಂದು ಫ್ಲಾಸ್ಕ್, ಈ ರೀತಿ ಹಲವಾರು ಅಗತ್ಯ ಅವರ ಜೀವನಕ್ಕೆ ಅಗತ್ಯವಾದ ವಸ್ತುಗಳನ್ನು ನಾವು ಇವತ್ತು ಜನ್ಮದಿನದ ಪ್ರಯುಕ್ತ ನೀಡಿದ್ವಿ. ಹಾಗೆ ಸಜ್ಜಳ್ಳಿಯಿಂದ ನಮ್ಮ ಆ ಏನು ಪರಿಶಿಷ್ಟ ಪರಿಶಿಷ್ಟ ಪಂಗಡದ ತುಂಬ ಎಪ್ಪತ್ತು ವರ್ಷ ಮೀರಿದ ಜನಗಳಿಗೆ ನಾವು ಅವ್ರಿಗೂ ಈ ಸೀರೆ ಮತ್ತು ಫ್ಲಾಸ್ಕ್ ಮತ್ತು ಪ್ಯಾಂಟ್ ಶರ್ಟ್ ಮತ್ತು ಫ್ಲಾಸ್ಕ್ನ ನೀಡುವ ಮುಖಾಂತರ ಅವರನ್ನು ಗೌರವಿಸಿದ್ವಿ. ನಾವು ಇವತ್ತು ಜನ್ಮದಿನದ ಪ್ರಯುಕ್ತ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.